ಇಂದು ಶುಭಾಂಶು ಶುಕ್ಲ ಅಂತರಿಕ್ಷ ಯಾತ್ರೆ, ಮಧ್ಯಾಹ್ನ 12ಕ್ಕೆ ಪಯಣ, ನೇರ ಪ್ರಸಾರ ವೀಕ್ಷಿಸಿ Axiom Mission 4. ನಮಸ್ಕಾರ ಸ್ನೇಹಿತರೆ, ನಾನು shilpa ಸಿಟಿ, ಕನ್ನಡ ಉಪನ್ಯಾಸಕಿ, ಸಂಖ್ಯಾಶಾಸ್ತ್ರಜ್ಞೆ, ಕನಕಪುರ. ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ನೀಡಲು ನೀವು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. Axiom Mission 4 ಯೋಜನೆಯ ಮೂಲಕ ಇಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ತೆರಳಿರುವ ಗಗನಯಾತ್ರಿಗಳು. Axiom Mission 4 ಇಂದು ಮಧ್ಯಾಹ್ನ 12 ಗಂಟೆಗೆ ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪಯಣ ಬೆಳೆಸಲಿದ್ದು, ಹೊಸ ಚರಿತ್ರೆ ಬರೆಯಲಿದ್ದಾರೆ. ನಾಸಾ ಆಕ್ಸಿಯಂ ಸ್ಪೇಸ್ ಮತ್ತು ಸ್ಪೇಸ್ ಎಕ್ಸ್ ಸಂಸ್ಥೆಗಳು ಜಂಟಿಯಾಗಿ ಈ Axiom Mission 4 ಕೈಗೊಂಡಿವೆ. ಅಮೆರಿಕದ ಫ್ಲೋರಿಡಾದಲ್ಲಿರುವ ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಲ್ಲಿರುವ ಲಾಂಚ್ ಕಾಂಪ್ಲೆಕ್ಸ್ 39A ಇಂದ ರಾಕೆಟ್ ಉಡಾವಣೆಯಾಗಲಿದೆ. ಫಾಲ್ಕಾನ್ 9 ರಾಕೆಟ್ನಲ್ಲಿರುವ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಶುಕ್ಲಾ ಸೇರಿದಂತೆ ನಾಲ್ವರು ಗಗನಯಾತ್ರಿಗಳನ್ನು ಕಕ್ಷೆಯಲ್ಲಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕರೆದೊಯ್ಯಲಿದೆ. ಈ ನೌಕೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ಜೂನ್ 26ರ ಬೆಳಗ್ಗೆ 7 ಗಂಟೆಗೆ, ಅಂದರೆ ಭಾರತೀಯ ಕಾಲಮಾನ ಪ್ರಕಾರ ಗುರುವಾರ ಸಂಜೆ 4:30ಕ್ಕೆ ಡಾಕಿಂಗ್ ಮಾಡಲಿದೆ. ಐಎಸ್ಎಸ್ನ ಜ್ವೆಜ್ದಾ ಸೇವಾ ಮಾಡ್ಯೂಲ್ನ ಹಿಂಭಾಗದ ಹೆಚ್ಚಿನ ವಿಭಾಗದಲ್ಲಿ ಟ್ರಾನ್ಸ್ಫರ್ ಟನಲ್ನಲ್ಲಿ ಇತ್ತೀಚಿನ ದುರಸ್ತಿ ಕಾರ್ಯದ ಸ್ಥಿತಿಯ ಕುರಿತು ನಾಸಾ ಮತ್ತು ರೋಸ್ಕೋಸ್ಮಸ್ ಅಧಿಕಾರಿಗಳು ಚರ್ಚಿಸಿದ ನಂತರ ಈ ಉಡಾವಣೆಗೆ ಅವಕಾಶ ದೊರೆತಿದೆ. ಮೌಲ್ಯಮಾಪನಗಳ ಆಧಾರದ ಮೇಲೆ ಟ್ರಾನ್ಸ್ಫರ್ ಟನಲ್ನಲ್ಲಿನ ಒತ್ತಡವನ್ನು 100 ಮಿಲಿಮೀಟರ್ ಮರ್ಕ್ಯುರಿಗೆ ಮತ್ತಷ್ಟು ಕಡಿಮೆ ಮಾಡಲು ನಾಸಾ ಮತ್ತು ರೋಸ್ಕೋಸ್ಮಸ್ ಒಪ್ಪಿಕೊಂಡಿವೆ. ನಾಸಾ ಮತ್ತು ರೋಸ್ಕೋಸ್ಮಸ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಹಕಾರ ಮತ್ತು ಸಹಯೋಗದ ಸುದೀರ್ಘ ಇತಿಹಾಸ ಹೊಂದಿವೆ. ಈ ವೃತ್ತಿಪರ ಕಾರ್ಯಕ್ರಮ ಸಂಬಂಧವು ಏಜೆನ್ಸಿಗಳು ಹಂಚಿಕೆಯ ತಾಂತ್ರಿಕ ವಿಧಾನವನ್ನು ತಲುಪಲು ಅವಕಾಶ ಮಾಡಿಕೊಟ್ಟಿದೆ. ಈಗ Axiom Mission 4 ಉಡಾವಣೆ ಮತ್ತು ಡಾಕಿಂಗ್ ಮುಂದುವರಿಯುತ್ತದೆ. ಈ ವಾಣಿಜ್ಯ ಅಂತಾರಾಷ್ಟ್ರೀಯ ಕಾರ್ಯಾಚರಣೆಗಾಗಿ ಆಕ್ಸಿಯಂ ಸ್ಪೇಸ್ ಮತ್ತು ಸ್ಪೇಸ್ ಎಕ್ಸ್ನೊಂದಿಗೆ ಉಡಾವಣೆಯನ್ನು ನಾವು ಎದುರು ನೋಡುತ್ತಿದ್ದೇವೆ ಎಂದು ನಾಸಾದ ಹಂಗಾಮಿ ಆಡಳಿತಾಧಿಕಾರಿ ಜಾನೆಟ್ ಪೆಟ್ರೋ ಹೇಳಿದ್ದಾರೆ. ನೇರ ಪ್ರಸಾರ: ಮಿಷನ್ ಆರಂಭದಿಂದ ಮುಕ್ತಾಯದವರೆಗಿನ ಸಂಪೂರ್ಣ ಜವಾಬ್ದಾರಿ ನಾಸಾದ್ದೇ ಆಗಿರುತ್ತದೆ. ಉಡಾವಣೆ ಮತ್ತು ಆಗಮನದ ಚಟುವಟಿಕೆಗಳ ನೇರ ಪ್ರಸಾರ ನಾಸಾ ಪ್ಲಸ್ನಲ್ಲಿ ಸ್ಟ್ರೀಮ್ ಆಗುತ್ತದೆ. ನಾಸಾದ ಮಾಜಿ ಗಗನಯಾತ್ರಿ ಮತ್ತು ಆಕ್ಸಿಯಂ ಸ್ಪೇಸ್ನಲ್ಲಿ ಮಾನವ ಬಾಹ್ಯಾಕಾಶ ಹಾರಾಟದ ನಿರ್ದೇಶಕಿ ಪೆಗ್ಗಿ ವಿಟ್ಸನ್ ನಿರ್ದೇಶನದಲ್ಲಿ ಇಸ್ರೋ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಗಗನಯಾತ್ರಿ ಶುಭಾಂಶು ಶುಕ್ಲಾ ಪೈಲಟ್ ನೌಕೆಗೆ ಆಗಿ ಕಾರ್ಯನಿರ್ವಹಿಸುವರು. ಪೋಲೆಂಡ್ನ ESA, ಅಂದರೆ ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ಯೋಜನೆಯ ಗಗನಯಾತ್ರಿ ಸ್ಲಾವೋಸ್ಜ್ ಉಜ್ನಾಸ್ಕಿ ವಿಸ್ನಿಯೆವ್ಸ್ಕಿ ಮತ್ತು ಹಂಗೇರಿಯ ಹ್ಯುನರೋ ಗಗನಯಾತ್ರಿ ಟಿಬೋರ್ ಕಾಪು ಈ ಮಿಷನ್ ತಜ್ಞರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. 2 ವಾರ ಸಂಶೋಧನೆ. ಡಾಕ್ ಮಾಡಿದ ನಂತರ ಗಗನಯಾತ್ರಿಗಳು ಕಕ್ಷೆಯಲ್ಲಿರುವ ಐಎಸ್ಎಸ್ನಲ್ಲಿ ಸುಮಾರು 2 ವಾರ ವಿಜ್ಞಾನ, ಸಂವಹನ ಮತ್ತು ವಾಣಿಜ್ಯ ಚಟುವಟಿಕೆಗಳನ್ನು ಒಳಗೊಂಡಿರುವ ಪ್ರಯೋಗಗಳನ್ನು ನಡೆಸಲಿದ್ದಾರೆ. ನಾಸಾ ಮತ್ತು ಇಸ್ರೋ ನಡುವಿನ ಸಹಯೋಗದ ಭಾಗವಾಗಿ Axiom Mission 4 ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಮೊದಲ ಇಸ್ರೋ ಗಗನಯಾತ್ರಿಯನ್ನು ನಿಲ್ದಾಣಕ್ಕೆ ಕಳುಹಿಸಲು ತೋರಿಸಿದ ಬದ್ಧತೆಯನ್ನು ಇದು ಪೂರೈಸುತ್ತಿದೆ. ಬಾಹ್ಯಾಕಾಶ ಸಂಸ್ಥೆಗಳು ಐದು ಜಂಟಿ ವಿಜ್ಞಾನ ತನಿಖೆಗಳು ಮತ್ತು ಎರಡು ಇನ್ ಆರ್ಬಿಟ್ ಎಸ್ಟಿಇಎಂ, ಅಂದರೆ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಸಂಶೋಧನೆಗಳಲ್ಲಿ ಭಾಗವಹಿಸುತ್ತಿವೆ. ವೈಜ್ಞಾನಿಕ ಜ್ಞಾನವನ್ನು ಮುನ್ನಡೆಸಲು ಮತ್ತು ಬಾಹ್ಯಾಕಾಶ ಸಹಯೋಗವನ್ನು ವಿಸ್ತರಿಸಲು ಹಂಚಿಕೆಯ ದೃಷ್ಟಿಕೋನದ ಮೇಲೆ ನಿರ್ಮಿಸಲಾದ ದೀರ್ಘಕಾಲೀನ ಸಂಬಂಧವನ್ನು ನಾಸಾ ಮತ್ತು ಇಸ್ರೋ ಹೊಂದಿದೆ. ಆಕ್ಸಿಯಂ 4 ಉಡಾವಣೆ 12:30 ಎಎಂ, ಅಂದರೆ ಬೆಳಗ್ಗೆ 10 ಗಂಟೆಗೆ ಆಕ್ಸಿಯಮ್ ಸ್ಪೇಸ್ ಮತ್ತು ಆಕ್ಸಿಯಮ್ ಎಕ್ಸ್ ಉಡಾವಣಾ ಕವರೇಜ್ ಪ್ರಾರಂಭ. 1:40 ಎಎಂ ಭಾರತೀಯ ಕಾಲಮಾನ ಬೆಳಗ್ಗೆ 11:10ಕ್ಕೆ ನಾಸಾ ಪ್ಲಸ್ನಲ್ಲಿ ಉಡಾವಣಾ ಕವರೇಜ್ ನಾಸಾ ಸೇರುತ್ತದೆ. 2:31 ಎಎಂ ಭಾರತೀಯ ಕಾಲಮಾನದ ಪ್ರಕಾರ ಮಧ್ಯಾಹ್ನ 12ಕ್ಕೆ ಬಹುನಿರೀಕ್ಷಿತ Axiom Mission 4 ಉಡಾವಣೆ. ಉಡಾವಣೆಯ ಸುಮಾರು 15 ನಿಮಿಷಗಳ ನಂತರ ನಾಸಾ ಕವರೇಜ್ ಕೊನೆಗೊಳ್ಳುತ್ತದೆ. ಇದು ಉಡಾವಣೆ ವಾಣಿಜ್ಯವಾಗಿರುವುದರಿಂದ ನಾಸಾ ತನ್ನ ಚಾನೆಲ್ನಲ್ಲಿ ಕ್ಲೀನ್ ಲಾಂಚ್ ಫೀಡ್ ಒದಗಿಸುವುದಿಲ್ಲ. ಗುರುವಾರ ಜೂನ್ 26 ಬೆಳಗ್ಗೆ 5 ಭಾರತೀಯ ಕಾಲಮಾನ ಪ್ರಕಾರ 2:30 ಮಧ್ಯಾಹ್ನ ನಾಸಾ ಪ್ಲಸ್, ಆಕ್ಸಿಯಮ್ ಸ್ಪೇಸ್ ಮತ್ತು ಸ್ಪೇಸ್ಎಕ್ಸ್ ಚಾನೆಲ್ಗಳಲ್ಲಿ ಆಗಮನ ಕವರೇಜ್ ಪ್ರಾರಂಭ. ಬೆಳಗ್ಗೆ 7 ಭಾರತೀಯ ಕಾಲಮಾನ ಸಂಜೆ 4:30ಕ್ಕೆ ನಿಲ್ದಾಣದ ಹಾರ್ಮನಿ ಮಾಡ್ಯೂಲ್ನ ಸ್ಪೇಸ್ ಫೇಸಿಂಗ್ ಪೋರ್ಟ್ಗೆ ಉದ್ದೇಶಿತ ಡಾಕಿಂಗ್. ಆಗಮನ ಕವರೇಜ್ ಹ್ಯಾಚ್ ತೆರೆಯುವಿಕೆ ಮತ್ತು ಸ್ವಾಗತ ಹೇಳಿಕೆಗಳ ಮೂಲಕ ಮುಂದುವರಿಯುತ್ತದೆ. ಈ ಮೇಲಿನ ಎಲ್ಲ ಸಮಯಗಳು ಅಂದಾಜು ಮಾತ್ರ. ಉಡಾವಣೆಯ ನಂತರ ನೈಜ ಸಮಯದ ಕಾರ್ಯಾಚರಣೆಗಳ ಆಧಾರದ ಮೇಲೆ ಇದನ್ನು ಸರಿಹೊಂದಿಸಬಹುದು. ಈ ಮೇಲಿನ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.